ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ. jamkhandi ನಗರಸಭೆ ನೂತನ ಅಧ್ಯಕ್ಷ ಈಶ್ವರ ವಾಳೆಣ್ಣವರ್ ಅವರು ಪದಗ್ರಹಣ ಸ್ವೀಕಾರ ಸಮಾರಂಭ. ಬಾಗಲಕೋಟೆ ಜಿಲ್ಲೆ ಜಮಖಂಡಿಯ ನಗರಸಭೆ ನೂತನ ಅಧ್ಯಕ್ಷ ಈಶ್ವರ ವಾಳೆಣ್ಣವರ್ ಅವರ ಪದಗ್ರಹಣ ಕಾರ್ಯಕ್ರಮವು ನಗರದ ಮುತ್ತಿನ ಕಂತಿ ಮಠದ ಶ್ರೀಗಳು, ಜಕನೂರು ಮಾಧುಲಿಂಗ ಶ್ರೀಗಳು, ಓಲೆಮಠದ ಶ್ರೀಗಳು ಹಾಗೂ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರ ಸಹೋದರ ಬಸವರಾಜ್ ನ್ಯಾಮಗೌಡ, ನೂತನ ಅಧ್ಯಕ್ಷ ಈಶ್ವರ ವಾಳೆಣ್ಣವರ್, ಪೌರಾಯುಕ್ತ ಜ್ಯೋತಿ ಗಿರೀಶ್ ಸೇರಿದಂತೆ ನಗರಸಭೆ ಸದಸ್ಯರು ಹಾಗೂ ನಗರದ ಪ್ರಮುಖರು ಸೇರಿ ರಿಬ್ಬನ್ ಕತ್ತರಿಸಿ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿದರು. ತದನಂತರ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಮಾತನಾಡಿ, ಈಶ್ವರ್ ವಾಳೆಣ್ಣವರ್ ಅವರು ತಮ್ಮ ಅವಧಿಯಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು, ಕಾರ್ಯಗಳನ್ನು ಮಾಡಲಿ ಎಂದು ಹಾರೈಸಿದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಸರ್, ಆಯ್ತು ಗಪ್ರಿ.
ಜಯ ಮಂಗಲಂ ಜೈ ನಮಃ ಪಾರ್ವತೀಶ್ವರ ಗುರುರಾಜ ಸಿದ್ಧಾರು.
ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡಂತ ಈಶ್ವರ್ ವಾಳೆಣ್ಣವರ ಪದಗ್ರಹಣ ಕಾರ್ಯಕ್ರಮ ಇವತ್ತು ನಾವೆಲ್ಲರೂ ಕೂಡ ಬಹಳಷ್ಟು ಸಂತೋಷದಿಂದ ಈ ಒಂದು ದಿವಸವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಅವರು ಅಧಿಕೃತವಾಗಿ ತಮ್ಮ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಏನು ಅವ್ರಿಗೆ ಇರುವಂತ ಅವಧಿ ಅದ, ಈ ಅವಧಿ ಒಳಗ ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳು ಅವರಿಂದ ಆಗ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಅವ್ರ ಜೊತೆ ಎಲ್ಲಾ ನಗರಸಭೆ ಸದಸ್ಯರ ಒಂದು ಸಹಕಾರ ಮತ್ತು ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರ ಸಹಕಾರ ಕೂಡ ಅವ್ರ ಜೊತೆ ಇರ್ತದೆ. ಸರ್ಕಾರ ನಮ್ದು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇರೋದ್ರಿಂದ ಸರ್ಕಾರದಿಂದ ಏನಾದ್ರೂ ಒಂದು ಅನುದಾನದ ಅವಶ್ಯಕತೆ ಇದ್ರೆ ನಾವು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಅಭಿವೃದ್ಧಿ ಕೆಲಸಗಳಿಗೆ ಅವ್ರ ಪರವಾಗಿ ನಾವು ಕೂಡ ನಿಲ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಒಟ್ಟಾರೆಯಾಗಿ ಅವರ ಒಂದು ಅವಧಿಯಲ್ಲಿ ಅಭಿವೃದ್ಧಿ ಪರ್ವ ಆಗಲಿ ಅಂತ ಹೇಳಿ ನಾನು ಆಶಿಸ್ತೀನಿ.
ಹೊಸ ಯೋಜನೆಗಳನ್ನು ಯಾವ ಜಾರಿ ತರುವ ನಗರಸಭೆ.
ನಗರ.
ಒಂದು ನನ್ನ ಅವಧಿ ಒಳಗೆ ಆನಂದ ನ್ಯಾಮಗೌಡರ ಮುಂದಾಳತ್ವದೊಳಗೆ ಎಲ್ಲ ನಮ್ಮ ಹಿರಿಯರು ಕರ್ಕೊಂಡು ಏನಾರ ಒಂದು ಹೊಸ ಕೆಲಸ ಮಾಡ್ಬೇಕು ಅಂತ ಆಸೆ ಐತಿ. ಪ್ರಕಾರ ನಾನು ಒಂದು ಏನಾರ ಒಂದು ಕೆಲಸ ಮಾಡ್ತೀನಿ. ಅದೊಂದು ಮತ್ತ ದಾರಿದೀಪ, ಸ್ವಚ್ಛತಾ, ಇವೇನು ನೀರಿಂದು ಇವೆಲ್ಲ ನಾ ಅಗದಿ ಇದರಿಂದ ಮಾಡ್ಕೊಂಡು ಹೋಗ್ತೀನಿ.
ವಿಶೇಷವಾಗಿ ನಮ್ಮ ಈಶ್ವರ ವಾಳೆಣ್ಣವರವರು ಈ ನಗರಸಭಾ ಅಧ್ಯಕ್ಷರಾಗಿ ನೂತನವಾಗಿ ಅಧ್ಯಕ್ಷತೆ ಸೀಟನ್ನು ವಹಿಸಿಕೊಂಡಿದ್ದಾರೆ. ನಮ್ಮ ಆನಂದ್ ಸರ್, ನ್ಯಾಮಗೌಡ ಸರ್ ಅಂತೂ ಅವ್ರ ಬಗ್ಗೆ ಹೇಳೋದ ಬೇಡ ನಮ್ಗೆ. ಅವ್ರೆಲ್ಲಾ ಯಾವ ಸಮಾಜದವ್ರಿಗೂ ಕೂಡ ಕೀಳ್ ಮಾಡಂಗಿಲ್ಲ, ಕೀಳ್ ಭಾವನೆಯಿಂದ ನೋಡ ಎಲ್ಲಾ ಸಮಾಜದವ್ರನ್ನ ಎತ್ತಿ ಹಿಡಿಯುವಂತ ಗುಣ ಯಾರಲ್ಲಿ ಐತಂದ್ರ ಅದು ನಮ್ಮ ಆನಂದ್ ಸರ್ ಹತ್ರ ಐತಂತಕ್ಕಂತ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನೋಡ್ರಿ, ಅವರು ಎಲ್ಲಾ ಸಮಾಜದ ಒತ್ತಾಯದ ಮೇರೆಗೆ ಅವ್ರ ಪ್ರೀತಿ ಮೇಲೆ ಪ್ರೀತಿ, ಇವ್ರ ಮೇಲೆ ಪ್ರೀತಿಯನ್ನು ಇಟ್ಟು ಈ ಅಧ್ಯಕ್ಷತೆ ಸ್ಥಾನವನ್ನು ಈಶ್ವರ ವಾಳೆಣ್ಣವ್ರು ಅವ್ರಿಗೆ ಕೊಟ್ಟಿದಾರ. ಅವರು ಆ ಸ್ಥಾನಕ್ಕ ಸಮರ್ಥವಾಗಿದ್ದಾರೆ. ಅವ್ರ ಹಿಂದಿನವ್ರು ಯಾವ ತರನಾಗಿ ನಮ್ಮ ಪರಮಾನಂದ ಗೌರವಜಿಯವರು ಯಾವ ತರನಾಗಿ ಸಮಾಜ ಸೇವೆ ಮಾಡ್ಯಾರಲ್ಲ, ಅದರ ತಕ್ಕಂಗ ನಮ್ಮ ಈಶ್ವರ ವಾಳೆಣ್ಣವರು ಕೂಡ ಈ ಮುಂದಿನ ಅವಧಿ ಒಳಗ ಬಹಳ ಅದ್ಭುತವಾದ ಕಾರ್ಯವನ್ನ ನಮ್ಮ jamkhandi ಒಳಗ ನೆರವೇರಿಸಲಿ ಅಂತಕ್ಕಂಥದನ್ನ ನಿಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈಶ್ವರ ವಾಳೆಣ್ಣವರು ಎಲ್ಲರಿಗೂ ಒಳ್ಳೆಯದಾಗಲಿ.
PSI ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು ಆನಂದ್ ನ್ಯಾಮಗೌಡ. ಇವತ್ತು jamkhandi ನಗರದಲ್ಲಿ ಹಾಲು ಮತ್ತು ಸಮಾಜ ಅಂತ ಸ್ವಲ್ಪ ಅಂತ ಸಮಾಜಕ್ಕೂ ಕೂಡ ಒಂದು ನಗರಸಭೆ ಅಧ್ಯಕ್ಷರಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಆನಂದ್ ನ್ಯಾಮಗೌಡ ಈ ಸಂದರ್ಭದಲ್ಲಿ ಹೇಳ್ತಾರೆ. ಇವರ ಉದ್ದೇಶ ಅಂದ್ರೆ ತಾತ್ಪರ್ಯ ಏನಪ್ಪಾ ಅಂತಂದ್ರೆ ರಾಜಕಾರಣಿಗಳಿಗೆ ಇದೊಂದು ನಿದರ್ಶನ ಮತ್ತು ಮಾರ್ಗದರ್ಶನ. ಯಾರೇ ಇಲ್ಲ, ಯಾವುದೇ ಪಕ್ಷ ಇರಲಿ, ಪ್ರತಿಯೊಂದು ಸಮಾಜದವ್ರನ್ನು ಒಂದುಗೂಡಿಸ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿಗಳೇ ನಿಜವಾದ ರಾಜಕಾರಣಿಗಳು. ಪ್ರತಿ ಸಮಾಜದವ್ರನ್ನು ಒಂದುಗೂಡಿಸ್ಕೊಂಡು ಸಣ್ಣದು ದೊಡ್ಡದು ಮೇಲು ಕೀಳು ಸಣ್ಣವರು ದೊಡ್ಡವರು ಅನ್ನುವಂಥ ಭಾವನೆ ಇರಬಾರ್ದು ಅನ್ನುವಂಥದ್ದೇ ಈ ಚುನಾವಣೆ ನಿದರ್ಶನ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ವಾಳೆಣ್ಣವ್ರ ಸರ್ ಹೇಳಿದ್ರು, ನಾನು ಏನಾದ್ರೂ ಒಂದು ಸಾಧನೆ.
ಈಶ್ವರ್ ವಾಳೆಣ್ಣವರು ಸರ್ ಅವರು ಕ್ರೈಸ್ತ ಸಮಾಜ ಕೂಡ ಈ ಪಟ್ಟಣದಲ್ಲಿ ಇದೆ ಎಂಬುದನ್ನ ನಿಮ್ಗೆಲ್ಲ ಗೊತ್ತಿದೆ. ನಮ್ಮ jamkhandi ಪಟ್ಟಣ ಅಂತ ಹೇಳುವಾಗ ಸರ್ವ ಧರ್ಮದ ತೋಟ ಇದ್ದ ಹಾಗೆ. ಹಾಗಾಗಿ ಕ್ರೈಸ್ತ ಧರ್ಮ ಕೂಡ ಇಲ್ಲಿ 25-30 ವರ್ಷಗಳಿಂದ ಇಲ್ಲಿದೆ. ಹಾಗಾಗಿ ಆ ದಿನಗಳಿಂದ ನಾನು ಕಳೆದ ದಿವಸ ನಾನು ಆಕ್ಚುಲಿ ಇಲ್ಲಿ ಬಂದು ಒಂದು 6 ವರ್ಷ ಅಷ್ಟಾಗಿದೆ. ಅವ್ರ ಫೋಟೋನ ನಾನು ನೋಡಿದೆ, ನಮ್ಮ ಸಭಿಕರು ನನಗೆ ಪೋಸ್ಟ್ ಮಾಡಿದ್ರು. ಆ ದಿನಗಳಿಂದಲೂ
ವಿಷಯ ಏನಂತಂದ್ರೆ, ನಮ್ಮೆಲ್ಲಾ ಸಮಾಜವನ್ನ ಎತ್ತಿಟ್ಕೊಂಡ್ ಬಂದಿರ್ತಕ್ಕಂಥ ಏಕೈಕ ವ್ಯಕ್ತಿ ನಮ್ಮ ಸಿದ್ದು ನ್ಯಾಮಗೌಡ ಸಾಹೇಬರು ಅಂತ ನಾನು ಹೇಳ್ಬೇಕಾಗಿತ್ತು. ಯಾಕಂದ್ರೆ ಅವ್ರು ಪಟ್ಟಿರ್ತಕ್ಕಂಥ ಕೊಡುಗೆ ಎಲ್ಲಾ ಸಮಾಜಕ್ಕೂ ಕೂಡ ಅತಿ ಮುಖ್ಯವಾಗಿರ್ತಕ್ಕಂಥ ಕೊಡುಗೆ ಅದು. ಅವರು ಸರ್ವ ಧರ್ಮವನ್ನ ಪ್ರೀತಿ ಮಾಡಿರ್ತಕ್ಕಂಥ ವ್ಯಕ್ತಿ. ಆದ್ರೂ ಕೂಡ ಅದೇ ಗಮನದಲ್ಲಿ ಕೂಡ ಅವರ ಪುತ್ರರಾಗಿರ್ತಕ್ಕಂಥ ಆನಂದ್ ನ್ಯಾಮಗೌಡ ಸಾಹೇಬರಾದ್ರೂ ಕೂಡ ಸರ್ವ ಧರ್ಮದ ಪ್ರೀತಿ ಅಭಿಮಾನದಿಂದ ಇವತ್ತ ಹಿರಿಯ ಜೀವಿಯಾಗಿರ್ತಕ್ಕಂಥ.